ಮೊದಲ ಸಿನಿಮಾ ಮೊದಲ 5 ನಿಮಿಷದಲ್ಲಿ ಅಳಿಸಿದ್ದು ಅಂದರೆ ಅದು ಈ ಸಿನಿಮಾ. ಕಲ್ಲು ಮನಸ್ಸನ್ನು ಅಳಿಸುವಂಥ ಒಂದು ಡಿಪಿಕ್ಷನನ್ನು ಸ್ಕ್ರೀನ್ ಮೇಲೆ ತೋರಿಸಿದ್ದಾರೆ.
ಈ ಫಿಲಮ್ ಎಲ್ಲರೂ ನೋಡಲೇಬೇಕು.
ಇಂಥ ಮೂವಿಗಳು ಯೂತ್ಸು ನೋಡಿ ಇದನ್ನು ಅರ್ಥ ಮಾಡ್ಕೋಬೇಕು.
ಇದು ಎವ್ರಿ ಇಂಡಿಯನ್ ನೋಡಲೇಬೇಕಾಗಿರೋ ಶ್ರೀ. ಇದರಿಂದ ತುಂಬ ಮೆಸೇಜ್ ಇದೆ.
ಇಷ್ಟು ದಿನ ಭಾರತ ಬೂದಿ ಮುಚ್ಚಿದ ಕೆಂಡಾಗಿತ್ತು, ಈಗ ಕೆಂಡಾಗಿದೆ, ಮುಟ್ಟಿದವರು ಬೂದಿ ಆಗ್ಬೋದು.
ಎಲ್ಲರೂ ಈ ಸಿನಿಮಾನ ಖಂಡಿತವಾಗ್ಲೂ ನೋಡಲೇಬೇಕು. ಸತ್ಯ ಏನಿದೆ ಅನ್ನೋದು ಅರ್ಥ ಆಗಲೇಬೇಕು.
ಫ್ಯಾಕ್ಟ್ ಬೇಸ್ಡ್ ಸಿನಿಮಾಗಳು ಮಾಡುವಾಗ ಡಾಕ್ಯುಮೆಂಟ್ರಿ ಟೈಪ್ ಆಗಿಬಿಡುತ್ತೆ. ಆದರೆ ಎಲ್ಲೂ ಇಲ್ಲಿ ಡಾಕ್ಯುಮೆಂಟ್ರಿ ಟೈಪ್ ಅನ್ಸಲ್ಲ ಮತ್ತು ಎಲ್ಲೂ ಬೋರ್ ಆಗಲ್ಲ.
मैं JallianwalaBagh का सच पूरी दुनिया के सामने लाऊंगा।
ತುಂಬ ಚೆನ್ನಾಗಿತ್ತು. ಅಂದರೆ ಆ ಕಾಲದಲ್ಲಿ ಬ್ರಿಟಿಷರು ಏನು ನಮ್ಮ ಜನರ ವಿರುದ್ಧ ಅಥವಾ ನಮ್ಮ ಕಲ್ಚರ್ ವಿರುದ್ಧ ಅವ್ರಿಗೇನೋ ಒಂದು ಭಾವನೆಗಳಿತ್ತು, ಆ ಭಾವನೆಗಳಿಂದ ಈ ತರಹ ಕೃತ್ಯಗಳನ್ನು ಮಾಡಿದ್ರು, ಕೆಲಸಗಳನ್ನು ಮಾಡಿದ್ರು. ಇವತ್ತು ಕೂಡ ಬ್ರಿಟಿಷರಲ್ಲದೇ ಇದ್ದರೂ ಬ್ರಿಟಿಷರ ಮೈಂಡ್ಸೆಟ್ ಇರೋ ಜನ ಆಗಿರ್ಬೋದು ಅಥವಾ ವೆಸ್ಟರ್ನ್ ಮೀಡಿಯಾ ಆಗಿರ್ಬೋದು, ನಮ್ಮ ಮೀಡಿಯಾದವರೇ ಬ್ರಿಟಿಷ್ ಮೈಂಡ್ಸೆಟ್ ಇರೋರು ಈ ಥರ ಕೆಲಸಗಳನ್ನು ಮಾಡ್ತಾಯಿದ್ದಾರೆ. ಇವತ್ತಿಗೂ ಫಿಸಿಕಲಿ ಮಾಡದಿದ್ರು ಮೆಂಟಲಿ ಮಾಡ್ತಾಯಿದ್ದಾರೆ. ಅದಕ್ಕೆ ನಾವು ಅದಕ್ಕೆ ತಕ್ಕಂತಹ ಕೆಲಸ ಏನು ಪ್ರತಿಭಟನೆ ಏನಾಗಿರ್ಬೋದು ಅಥವಾ ಏನು ಕೆಲಸಗಳನ್ನಾಗಿ ನಾವು ಮಾಡಬೇಕು.
ಸಿನಿಮಾ ಸೂಪರ್ ಆಗಿದೆ. ಇಂಥ ಜಲಿಯನ್ ವಾಲಾಬಾಗ್ದಲ್ಲಿ ನಡೆದಿರೋ ಘಟನೆಗಳೆಲ್ಲ ನಮ್ಗೆ ಯಾರಿಗೂ ಗೊತ್ತಿರಲಿಲ್ಲ. ಸಿನಿಮಾ ಒಂದು ಮುಖಾಂತರವಾಗಿ ಅದನ್ನೆಲ್ಲ ಮತ್ತೆ ಲೈವಾಗಿ ನೋಡೋ ಥರ ಒಂದು ಫೀಲ್ ಬಂತು. ಇಂಥ ಸಿನಿಮಾ ಇನ್ನೂ ಬರಬೇಕು, ಜನರಲ್ ಅವೇರ್ನೆಸ್ ಬರಬೇಕು.
ತುಂಬ ಚೆನ್ನಾಗಿತ್ತು ಮೂವಿ. ಎಲ್ಲರೂ ಇಂಥ ಮೂವಿ ನೋಡಬೇಕು. ನಾವು ಟೆಕ್ಸ್ಟ್ ಬುಕ್ಕಲ್ಲಿ ಓದಿರೋ ಹಿಸ್ಟ್ರಿಗಿನ್ನ ರಿಯಲಾಗಿ ಹಿಸ್ಟ್ರಿನ ಈಗ ಫಿಲ್ಮ್ಸಲ್ಲಿ ತೋರಿಸ್ತಿದ್ದಾರೆ. So that's good.
ನಿಜವಾದ ಸತ್ಯಗಳು ಇವಾಗ ಹೊರಗೆ ಬರ್ತಾ ಇದೆ, ಕೆಲವಷ್ಟು ಮುಚ್ಚಿಟ್ಟ ಚರಿತ್ರೆಗಳು ಹೊರಗೆ ಬರ್ತಾ ಇದೆ. ಇವತ್ತು ನಾವು ಗುಲಾಮಿತನದ ಆ ಸಿನಿಕತನದ ಮನಸ್ಥಿತಿಯಲ್ಲಿದ್ದೀವಿ. ಅಲ್ಲಿಂದ ಹೊರಬರಬೇಕಂತ ಜರೂರತ್ ಈ ಹೊತ್ತಿಗಿದೆ, ಎಲ್ಲರೂ ನೋಡಬೇಕಂತ.
ನಮ್ಮ ಹಿಂದೂಗಳಲ್ಲಿರುವಂಥ ಶಾಸ್ತ್ರನ ಬೇಕಾದಷ್ಟು ಶಕ್ತಿಗಳು ಅಡಗಿಸಿದೆ. ಅದು ಬರೀ ಚಿತ್ರದಲ್ಲಿ ನೋಡಿ ನಾವು ಭಾರತ್ ಮಾತೆಗೆ ಜೈ ಅನ್ನೋದು ಒಂದು, ಅದು ಭಾವನೆ ಅಷ್ಟೇ. ಆದರೆ ಹೊರಗಡೆ ಇವತ್ತೂ ನಡೀತಿದೆಯಲ್ಲ ನಮ್ಮ ಮೇಲೆ ದೌರ್ಜನ್ಯ, ನಮ್ಮ ಇವತ್ತು ಅವತ್ತು ನಡೆದಂಥ ಜಲಿಯನ್ ವಾಲಾಬಾಗ್ ಹತ್ಯಾಕಾಂಡ ಇವತ್ತು ನಡೀತಿದೆ. ಇವತ್ತು ವೆಸ್ಟ್ ಬೆಂಗಾಲಲ್ಲಿ ಆಗಿದ್ದೇನು, ಇದ್ರ ಬಗ್ಗೆ ಜನ ಎಚ್ಚೆತ್ಕೋಬೇಕು. ಇದ್ರ ಬಗ್ಗೆ ಕಠಿಣವಾದಂಥ ಕ್ರಮಗಳನ್ನು ಸಂಘಟಿತವಾಗಿ ತಗೊಳ್ಳೇಬೇಕು.
ಚೆನ್ನಾಗಿದೆ ಚೆನ್ನಾಗಿಲ್ಲ ಅಂತ ಹೇಳುವಂಥ ಸಿನಿಮಾ ಅಲ್ಲ ಇದು. ಮೊದಲ ಸಿನಿಮಾ ಮೊದಲ 5 ನಿಮಿಷದಲ್ಲಿ ಅಳಿಸಿದ್ದು ಅಂದರೆ ಅದು ಈ ಸಿನಿಮಾ. ಸ್ಟಾರ್ಟಿಂಗಲ್ಲಿ ಆ ಒಂದು ಜಲಿಯನ್ ವಾಲಾಬಾಗ್ ಮೆಸಾಕರ್ ಏನು ಆ ಹೃದಯ ವಿದ್ರಾವಕ ಘಟನೆ ತೋರಿಸ್ತಾರಲ್ಲ, ಅದು ಎಂಥ ಕಲ್ಲು ಮನಸ್ಸನ್ನು ಅಳಿಸುವಂಥ ಒಂದು ಡಿಪಿಕ್ಷನನ್ನು ಸ್ಕ್ರೀನ್ ಮೇಲೆ ತೋರಿಸಿದ್ದಾರೆ. ಸೊ ಎಲ್ಲರೂ ನೋಡಬೇಕಾಗಿರುವಂಥ ಚಿತ್ರ ಇದು.
ವ್ಯವಸ್ಥಿತವಾಗಿ ಮುಚ್ಚಿಟ್ಟಿದ್ದಂಥ ಸತ್ಯಗಳನ್ನ ತುಂಬ ಚೆನ್ನಾಗಿ ತೋರಿಸಿದ್ದಾರೆ.
ಈಗಿನ ಯುವಜನತೆಗೆ ಇದು ತುಂಬ ಬೇಕೇ ಬೇಕು. ಈ ಫಿಲಮ್ ಎಲ್ಲರೂ ನೋಡಲೇಬೇಕು.
ಯಂಗ್ಸ್ಟರ್ಸು ಈ ಫಿಲಮ್ ನೋಡಿದ್ರೆ ನಮ್ಮ ದೇಶ ತುಂಬ ಚೆನ್ನಾಗಿರುತ್ತೆ ಮುಂದೆ. ಖಂಡಿತ ನೋಡಲೇಬೇಕಾದ ಫಿಲಮ್.
ಮೂವಿ ಬಗ್ಗೆ ಹೇಳೋದು ಅಂದರೆ ಬಹಳ ಬಹಳ ಚೆನ್ನಾಗಿದೆ.
ಬಟ್ ಇವಾಗಿನ ಪ್ರಸ್ತುತ ದಿನಗಳಲ್ಲಿ ಎಲ್ಲ ಯುವಕರು ಬಂದು ಇದನ್ನು ನೋಡಬೇಕು.
ಈ ಒಂದು ಇತಿಹಾಸನ ಹೇಗೆ ತಿರ್ಚಿರ್ತಾರೆ ಅನ್ನೋದನ್ನು ಅದ್ಭುತವಾಗಿ ತೋರಿಸಿದ್ದಾರೆ. ಸೋಲು ಗೆಲುವಿನ ಮಧ್ಯೆ ಸರಿ ತಪ್ಪುಗಳ ವಿಶ್ಲೇಷಣೆ, ಸರಿಯಾದವರು ಗೆಲುವು ಸಿಗುತ್ತೆ, ತಪ್ಪಿಗೆ ಆಲ್ವೇಸ್ ಶಿಕ್ಷೆ ಆಗುತ್ತೆ ಅನ್ನೋದನ್ನು ಒಂದು ಲಾ ಮುಖಾಂತರ ತಿಳಿಸಿದ್ದಾರೆ. ಅದ್ಭುತವಾಗಿದೆ.
ಸೂಪರ್ ಮೂವಿ ಸರ್. ಮತ್ತು ಎಲ್ಲ ಕಾಲೇಜ್ ಸ್ಟೂಡೆಂಟ್ಸು ನೋಡೋವಂಥ ಮೂವಿ ಆಗಿದೆ ಇದು. ಖಂಡಿತ ಎಲ್ಲರೂ ನೋಡೋವಂಥದ್ದೇ, ಮಕ್ಕಳಿಗೆ ಎಲ್ಲರಿಗೂ ತೋರಿಸ್ಬೇಕಿದು.
ಇಲ್ಲಿ ಲರ್ನಿಂಗ್ ಸ್ಕಿಲ್ಸ್ ತುಂಬ ಇದೆ. ಲರ್ನಿಂಗ್ ಸ್ಕಿಲ್ಸಲ್ಲಿ ಬರೀ ಪೊಲಿಟಿಕ್ಸ್ ಬಗ್ಗೆ ಇದ್ರ ಬಗ್ಗೆ ಅಂತ ಇಲ್ಲ, ದೇಶ ಪ್ರೇಮಿ ಬಗ್ಗೆ ಇದೆ.
ಇದನ್ನು ಪ್ರತಿಯೊಬ್ಬ ಯೂತ್ಸು ನೋಡಿ ಅರ್ಥ ಮಾಡ್ಕೋಬೇಕು. ಬೇರೆ ಮೂವಿಗಳಂದರೆ ಹೌಸ್ಫುಲ್ ಓಡುತ್ತೆ, ಆದರೆ ಇಂಥ ಮೂವಿಗಳು ಯೂತ್ಸು ನೋಡಿ ಇದನ್ನು ಅರ್ಥ ಮಾಡ್ಕೋಬೇಕು, ಮಂದಟ್ ಮಾಡ್ಕೋಬೇಕು. ಜೈ ಶ್ರೀರಾಮ್.
ಸೊ ಒಂದೇನು ಹೇಳಬೇಕು ಅಂದರೆ, ಸುಮಾರು ಜನ ಅನ್ಸಂಗ್ ಹೀರೋಸ್ ಇದ್ದಾರೆ ಪಿಕ್ಚರಲ್ಲಿ. ಆ್ಯಕ್ಚುಲಿ ಇಡೀ ಇಂಡಿಯಾದಲ್ಲಿ ಅಪಾರ್ಟ್ ಫ್ರಮ್ ಯಾರು ನ್ಯಾಷನಲ್ ಲೀಡರ್ಸ್ ಇದ್ದಾರೆ, ಅವರಲ್ಲದೆ ಇನ್ನೂ ಹಲವಾರು ಲೀಡರ್ಸ್ನ ಹೇಳ್ಬೋದು. ಶಂಕರ ನಾಯರ್ ಅಂತವರು ಎಷ್ಟೋ ಜನ ಅನ್ಹತ್ ಹೀರೋಗಳಿದ್ದಾರೆ ಆ್ಯಕ್ಚುಲಿ. ಅಂಥವ್ರ ಬಗ್ಗೆ ಫಿಲಮ್ ಮಾಡಿ nobody knew what has happened earlier. Through films we able to see it. That's the best part of it.
ಈಗಲೂ ನಮ್ಮ ದೇಶದಲ್ಲಿ ತುಂಬ ಯುವಕರು ಬ್ರಿಟಿಷರೇ ಒಳ್ಳೇದು ಮಾಡಿದರು ಅದು ಇದು ಅಂತ ಎಲ್ಲ ತುಂಬ ಯೋಚನೆ ಮಾಡ್ತಾರೆ. ಆದರೆ ಅವ್ರು ಮಾಡಿರೋ ಅಟ್ರಾಸಿಟೀಸ್ ಬಗ್ಗೆ ನಾವು ಒಂದು ಮಟ್ಟಕ್ಕೆ ಕಲ್ತಿದ್ರು ಜಾಸ್ತಿ ವೈಟ್ ವಾಶ್ ಆಗಿದೆ ಅದು. ಸೊ ಈ ಥರ ಇನ್ನೂ ಜಾಸ್ತಿ ಮೂವೀಸ್ ಬಂದು ಅದು ಯುವಕರಿಗೆ ಅದರದ್ದು ಏನು ಭಾವನೆ ಇತ್ತು ಅದು ಏನು ಎಲ್ಲ ಸರಿ ಗೊತ್ತಾಗಿ, ನಮ್ಮ ದೇಶದ ಎಷ್ಟು ಪ್ರೈಡು, ಎಷ್ಟು ಜನ ಏನೇನು ಮಾಡಿದ್ದಾರೆ ಅದೆಲ್ಲ ಗೊತ್ತಾಗಿ ಇದು ಇನ್ನೂ ಹೆಚ್ಚಾಗಿ ಬರಬೇಕು ಅಂತ ಆಸೆ.
ಚೆನ್ನಾಯಿತು, ತುಂಬ ಚೆನ್ನಾಯಿತು. Movie was awesome. ಕೆಲವು ಸತಿ ಈ ಥರ ಇನ್ಫಾರ್ಮೇಟಿವ್ ಮೂವೀಸ್ ಏನಾಗುತ್ತೆ ಅಂದರೆ ಸ್ವಲ್ಪ ಬೋರಿಂಗ್ ಇರುತ್ತೆ, but this was very interesting, full racy ಆಗಿತ್ತು. I think they should make it compulsory for all school students and college students. ನಮ್ಮದು ಏನಿದೆ ನಮ್ಮ ದೇಶದ್ದು ಇತಿಹಾಸ ತಿಳ್ಕೊಳ್ಳಿ ಜನ. Very good job, excellent.
Usually ನಾವು ನೋಡ್ತಿರ್ತೀವಿ, ಎನಿ ಲೆಫ್ಟಿಸ್ಟ್ ಆರ್ಗ್ಯುಮೆಂಟ್ ಒಂದು ಸ್ವಲ್ಪ ನಾವು ಅದ್ರ ಬಗ್ಗೆ ಡಿಗ್ ಮಾಡಿದ್ರೆ ಅದು ಹೇಗೆ ಬೇಸ್ಲೆಸ್ ಇದೆ ಅಂತ ಗೊತ್ತಾಗುತ್ತೆ. ಸಿಮಿಲರ್ಲಿ ಜಲಿಯನ್ ವಾಲಾಬಾಗ್ ಕೂಡ ಅದು ಎಷ್ಟು ಬೇಸ್ಲೆಸ್ ಆಗಿ ಅದನ್ನು ಒಂದು ರೈಟರ್ಸ್ ಮೇಲೆ ಪ್ರೊಟೆಸ್ಟ್, ರೈಟರ್ಸ್ ಮೇಲೆ ಶೂಟ್ ಮಾಡಿದ್ದು ಅಂತ ಅದನ್ನ ಪೋರ್ಟ್ರೇ ಮಾಡಿದ್ರು ಅಂತ ಗೊತ್ತಾಗುತ್ತೆ. ಸಿನ್ಸ್ ಅದು ಬ್ರಿಟಿಷ್ ಇಂಡಿಯಾಲ್ ಆಗಿದ್ದರಿಂದ ಕೇಸ್ ಆವಾಗ ಜಾಸ್ತಿ ಪ್ರಾಮುಖ್ಯತೆ ಬರಲಿಲ್ಲ. ಬಟ್ ಆದರೂ ನಾವು ಇತಿಹಾಸನ ಒಂದು ತಿಳ್ಕೊಳ್ಳೋ ಒಂದು ದೃಷ್ಟಿಯಿಂದ ಎಲ್ಲರೂ ನೋಡಬೇಕಾಗಿರುವಂಥ ಒಂದು ಫಿಲಮ್.
ಇದು ಎವ್ರಿ ಇಂಡಿಯನ್ ನೋಡಲೇಬೇಕಾಗಿರೋ ನುಷ್ಟಿ. ಇದರಿಂದ ತುಂಬ ಮೆಸೇಜ್ ಇದೆ. ಆ್ಯಂಡ್ ಇದನ್ನು ಟೆಕ್ಸ್ಟ್ ಬುಕ್ಸು ಮುಂದೆ ಬರುವ ಪೀಳಿಗೆಗೂ ಇದು ಖಂಡಿತ ಗೊತ್ತಾಗಬೇಕು. ಆ್ಯಂಡ್ ಇದರಲ್ಲಿ ತೋರಿಸಿರೋ ಮೂವಿ ತುಂಬ ಚೆನ್ನಾಗಿದೆ.
ತುಂಬ ಚೆನ್ನಾಗಿದೆ, ಏನು ಮಾತೇ ಬರ್ತಾ ಇಲ್ಲ ನೋಡಿ. ಎಲ್ಲರಿಗೂ ಗೊತ್ತಾಗಬೇಕಾಗಿರೋ ಒಂದು ಕತೆ, ಎಲ್ಲರಿಗೂ ಗೊತ್ತಾಗಬೇಕಾಗಿರೋ ಇತಿಹಾಸ.
ತುಂಬ ಚೆನ್ನಾಗಿದೆ ಮೂವಿ ಅದು. I feel like all Indians should watch this movie and convey this message to everyone.
ಇದೊಂದು ಒಳ್ಳೆಯ ಮೂವಿ, ತುಂಬ ಚೆನ್ನಾಗಿ ಮಾಡಿದ್ದಾರೆ. ಇದರಲ್ಲೂ ಒಂದು ನಮ್ಮ ಇತಿಹಾಸ ಏನು ಅನ್ನೋದು ಗೊತ್ತಾಗುತ್ತೆ. ಬಟ್ ಇನ್ನೊಂದು ಇಂಪಾರ್ಟೆಂಟ್ ಈ ದಿನದ ಮೆಸೇಜ್ ಏನಂದರೆ, ನಮ್ಮ ಈ ಕೋರ್ಟು ಕಚೇರಿ ಇದೆಯಲ್ಲ, ಆಗ ಯಾವ ರೀತಿ ತೀರ್ಪು ಕೊಡ್ತಾ ಇತ್ತು, ಇವಾಗ ಯಾವ ರೀತಿ ತೀರ್ಪು ಕೊಡ್ತಾ ಇದೆ, ಬ್ರಿಟಿಷ್ ಕಾಲದಲ್ಲಿ ಯಾವ ರೀತಿ ಅದು ಅನ್ಯಾಯ ತೀರ್ಪು ಕೊಡುತ್ತೆ, ಈಗಲೂ ಅದೇ ನಡೀತಾ ಇದೆ. ಅದನ್ನು ನಾವು ಇದನ್ನು ಕಲ್ತ್ಕೊಂಡು ಈಗಲಾದರೂ ನಮ್ಮ ಈ ಕೋರ್ಟು ಕಚೇರಿನ ಚೇಂಜ್ ಮಾಡ್ತೀವಿ ಅನ್ನೋ ಆಶಾಭಾವನೆಯಿಂದ ನಾನು ಹೇಳ್ತೀನಿ. Thank you.
Kesari 2 ನೋಡಿ ಬೇಜಾರು, ಯಾಕಂದರೆ ಆ ಸಂಗತಿಗಳು ವಿಷಯಗಳು ಎಲ್ಲ ನೋಡಿದಾಗ ತುಂಬ ಬೇಜಾರಾಗುತ್ತೆ. ಆದರೆ ಖುಷಿ ಏನಂದರೆ ಭಾರತ ಇವತ್ತು ನಮ್ಮ ಮುಚ್ಚಿಟ್ಟಿದ್ದ ಎಲ್ಲ ಸತ್ಯಗಳನ್ನು ಹೊರಗೆ ತರ್ತಾ ಇದೆ. ಈ ಥರ ಸಿನಿಮಾಗಳು ಬರಬೇಕು. ಎಲ್ಲ ವಿಷಯಗಳು ಯಾರ್ಯಾರು ಈಗಿನ ಕಾಲದವ್ರಿಗಂತೂ ಗೊತ್ತೇ ಇರಲ್ಲ. ನಮ್ಮ ತಂದೆ ಕಾಲದವ್ರಿಗೆ, ಹಿರಿಯರಿಗೆಲ್ಲ ಕೆಲವು ವಿಷಯಗಳು ಗೊತ್ತಿತ್ತು, ಬಟ್ ಹೇಳೋಕ್ಕಾಗ್ತಾ ಇರಲಿಲ್ಲ. ಈಗ ಭಾರತ ಅದನ್ನು ಸ್ಪಷ್ಟವಾಗಿ ಜನರಿಗೆ ಹೇಳ್ತಾ ಇದೆ, ಮುಚ್ಚಿಟ್ಟಿರೋ ವಿಷಯಗಳು ಗೊತ್ತಾಗ್ತಾ ಇದೆ. ಇಷ್ಟು ದಿನ ಭಾರತ ಬೂದಿ ಮುಚ್ಚಿದ ಕೆಂಡಾಗಿತ್ತು, ಈಗ ಕೆಂಡಾಗಿದೆ, ಮುಟ್ಟಿದವರು ಬೂದಿ ಆಗ್ಬೋದು. ಜೈ ಭಾರತ್.
ನಮಗೆ ಹಿಸ್ಟ್ರಿ ಬಗ್ಗೆ ಗೊತ್ತಾಗಬೇಕಂದ್ರೆ ಇದು ಮೂವಿ ನೋಡಲೇಬೇಕು. ಈಗಿನ ಜನ್ರೇಷನು ಜಲಿಯನ್ ವಾಲಾಬಾಗ್ ಹತ್ಯಾಕಾಂಡ ಆಯಿತು, ಅದ್ರ ಬಗ್ಗೆ ಹಿಸ್ಟ್ರಿ ತಿಳ್ಕೊಬೇಕಂದ್ರೆ must and should we want to watch this movie.
ಈ cinema it's a brilliant movie. ಈ ಸಿನಿಮಾ ನೋಡಿದ ತಕ್ಷಣ ಎಲ್ರಿಗೂ ಸ್ವಲ್ಪ ಮಿಕ್ಸ್ಡ್ ಎಮೋಷನ್ಸ್ ಇರುತ್ತೆ. ಯಾಕಂದರೆ ಕಹಿ ಸತ್ಯ ಆಚೆ ಬಂದಾಗ ಅದನ್ನ ಅರ್ಗಿಸ್ಕೊಳ್ಳೋಕ್ಕೆ ಸ್ವಲ್ಪ ಟೈಮ್ ತೊಗೊಳತ್ತೆ. ಈ ಹಿಸ್ಟ್ರಿನ ಹೇಗಿತ್ತು ಹಾಗೆ ಹೇಳಬೇಕಾಗಿರೋದೇ ವಾಸ್ತವ. ಇಂಥ ಒಂದು ಹಿಸ್ಟ್ರಿನ ಈಗ ಹೇಳ್ತಾ ಇದ್ದಾರೆ, ಅದು ನಮ್ಮ ಬಾಲಿವುಡ್ ಈ ನಿಟ್ಟಿನಲ್ಲಿ ಕೆಲಸ ಮಾಡ್ತಾ ಇದೆ, ಈ ಥರ ಸಿನಿಮಾಗಳು ಬರ್ತಾ ಇದೆ ಅನ್ನೋದು ಬಹಳ ಸ್ವಾಗತಾರ್ಹ. ಎಲ್ಲರೂ ಈ ಸಿನಿಮಾನ ಖಂಡಿತವಾಗ್ಲೂ ನೋಡಲೇಬೇಕು. ಸತ್ಯ ಏನಿದೆ ಅನ್ನೋದು ಅರ್ಥ ಆಗಲೇಬೇಕು ಎಲ್ರಿಗೂ.
ಮೂವಿ ತುಂಬ ಅದ್ಭುತವಾಗಿದೆ. Usually historical based, fact based ಸಿನಿಮಾಗಳು ಮಾಡುವಾಗ ಡಾಕ್ಯುಮೆಂಟ್ರಿ ಟೈಪ್ ಆಗಿಬಿಡುತ್ತೆ. ಆದರೆ ಎಲ್ಲೂ ಇಲ್ಲಿ ಡಾಕ್ಯುಮೆಂಟ್ರಿ ಟೈಪ್ ಅನ್ಸಲ್ಲ ಮತ್ತು ಎಲ್ಲೂ ಬೋರ್ ಆಗಲ್ಲ. ಸಿನಿಮ್ಯಾಟಿಕ್ ಸ್ಟೈಲಲ್ಲಿ ಫ್ಯಾಕ್ಟ್ಸ್ನ ತುಂಬ ಚೆನ್ನಾಗಿ ಚಿತ್ರ ತೆರೆ ಮೇಲೆ ತಂದಿದ್ದಾರೆ. ನಾವು ಖಲಿಸ್ತಾನ ಸೆಪ್ರೇಟ್ ದೇಶ ಮಾಡಿ ಅಂದರೆ ಒಂದು ಕಮ್ಮಿ ಪ್ರಮಾಣದ ಸಿಖ್ಖರು ಏನು ಹೋರಾಡ್ತಾರೆ ಅಂಥವ್ರಿಗೆ ಈ ಚಿತ್ರ ಪಾಠ ಆಗುತ್ತೆ. ಅವರ ಹಿಂದಿನ ತಲೆಮಾರಿನವರು ದೇಶಕ್ಕಾಗಿ ಎಷ್ಟು ಹೋರಾಡಿದ್ರು, ಎಷ್ಟು ಪ್ರಾಣತ್ಯಾಗ ಮಾಡಿದ್ರು ಅನ್ನೋದ್ರಿಂದ ಅವರು ಕಲಿಬೇಕಾದಂಥ ತುಂಬ ವಿಚಾರ ಇದೆ. ಪ್ರತಿ ಸಿಖ್ಖರು ಮೊದಲು ನೋಡಬೇಕಾದಂಥ ಚಿತ್ರ ಇದು. ಪ್ರತಿ ಹಿಂದೂಗಳು, ಪ್ರತಿ ಭಾರತೀಯರು ನೋಡಲೇಬೇಕಾದಂಥ ಚಿತ್ರ.
ಅಕ್ಷಯ್ ಕುಮಾರ್ ಅವರ ಮತ್ತೊಂದು ಉತ್ತಮವಾದಂಥ ಒಂದು ಸಿನಿಮಾ ಬಂದಿದೆ. ವೈಚಾರಿಕವಾಗಿ ನೋಡೋದಾದರೆ ಇವತ್ತು ಏನು ಜಾಗತಿಕ ಮಟ್ಟದಲ್ಲಿ ಭಾರತದ ಬಗ್ಗೆ ಖಲಿಸ್ತಾನಿ ಉಗ್ರ ಹೋರಾಟಗಾರರು ಯಾವ ರೀತಿ ದೇಶಕ್ಕೆ ಮಸಿ ಬಳಿಯುವಂಥ ಕೆಲಸವನ್ನು ಮಾಡ್ತಾ ಇದ್ದಾರೆ ಜಗತ್ತಿನಾದ್ಯಂತ, ಅದ್ರ ವಿರುದ್ಧ ನಿಜವಾಗ್ಲೂ ಅವರ ಒಂದು ಧರ್ಮದ ಒಂದು ಎಸೆನ್ಸ್ನ ವಾಪಸ್ಸು ತೊಗೊಂಬರತಕ್ಕಂಥ ಒಂದು ಸಿನಿಮಾ ಅಂತ ಒಂದು ಹೇಳ್ಬೋದು. ಭಾರತ ಒಂದು ಒಕ್ಕೂಟದ ರಾಷ್ಟ್ರ ಅಂತ ಹೇಳೋರ್ಗೆ ಒಂದು ಸಟಲ್ ಮೆಸೇಜ್ ಇದೆ ಈ ಸಿನಿಮಾದಲ್ಲಿ. ನನ್ನ ಪ್ರಕಾರ ಯಾವುದೋ ಒಂದು ಮೂಲೆ ಪಂಜಾಬ್ನಲ್ಲಿ ಯಾರಿಗಾದ್ರೂ ಒಂದು ನೋವಾದರೆ ಕೇರಳದಲ್ಲಿರುವಂಥ ಒಂದು ವ್ಯಕ್ತಿಗೂ ಕೂಡ ಅಷ್ಟೇ ನೋವು ಮುಟ್ಟುತ್ತೆ. ನಾವೆಲ್ಲರೂ ಭಾರತೀಯರು, ನಾವೆಲ್ಲರೂ ಒಂದು ಅನ್ನುವಂಥ ಒಂದು ಮೆಸೇಜ್ ಈ ಸಿನಿಮಾದಲ್ಲಿ ತುಂಬ ಚೆನ್ನಾಗಿ ಬಂದಿದೆ ಅಂತ ಹೇಳ್ಬೋದು.
ಮೂವಿ ಸಖತ್ತಾಗಿದೆ, ಎಲ್ಲ ಇಂಡಿಯನ್ಸ್ ನೋಡಲೇಬೇಕಾದಂಥ ಮೂವಿ, ಖಂಡಿತ ಬಂದು ನೋಡಿ.
ಮೂವಿ ಚೆನ್ನಾಗಿತ್ತು, ಇಡೀ ದೇಶದ ಮೂಲೆ ಮೂಲೆ ತಲುಪಬೇಕು, ಸೂಪರ್ ಆಗಿತ್ತು ಮೂವಿ.
ಯಾರ್ಯಾರು ಸೆಕ್ಯುಲರ್ ಅಂತ ಹೇಳ್ತಾರಲ್ಲ ಅಂಥವ್ರು ಬಂದು ನೋಡಬೇಕು ಈ ಮೂವಿನ.
ಸೊ ಮೂವಿ ಓವರ್ ಆಲ್ like ಚೆನ್ನಾಗಿತ್ತು, ಸ್ಟೋರಿ ಲೈನು ಚೆನ್ನಾಗಿತ್ತು, ಲೀನಿಯರ್ ಆಗಿತ್ತು, ನೋ ಪ್ರಾಬ್ಲಮ್. ಬಟ್ ನಾವು ಇವಾಗಿನ ಸಿಚುವೇಶನ್ ನೋಡಿದ್ರೆ South India North India full fight ನಡೀತಾ ಇದೆ. You can get to know ಈ ಸ್ಟೋರಿಯಿಂದ ಲೈಕ್ how south Indians ಇದ್ರೂ ಪಂಜಾಬ್ಗೋಸ್ಕರ ಹೇಗೆ ಅವರು ಒಬ್ಬ ನಾಯರ್ ಮಲಯಾಳಿ ಆಗಿದ್ರು ನಾರ್ತ್ ಈಸ್ಟ್ಗೋಸ್ಕರ ಪಂಜಾಬ್ಗೋಸ್ಕರ ನ್ಯಾಯಕ್ಕೋಸ್ಕರ ಹೋರಾಡಿದ್ದು. ಇವತ್ತಿನ ನೋಡಿದ್ರೆ ನೀವು ತಮಿಳ್ನಾಡು ನಾರ್ತ್ ಇಂಡಿಯನ್ ಕಂಡ್ರೆ ಆಗಲ್ಲ, ನಾರ್ತ್ ಇಂಡಿಯನ್ಸ್ಗೆ ತಮಿಳ್ನಾಡು ಕಂಡ್ರೆ ಆಗಲ್ಲ, ಆ ಥರ ಫುಲ್ ಹೇಟ್ರೆಡ್ ಇದೆ. ಸೊ ಇದೊಂದು ರೀತಿಲಿ ನಾವು ಹೇಗೆ ಯುನೈಟೆಡ್ ಆಗಿತ್ತು ಇಂಡಿಯಾ ಮೊದಲು ಅನ್ನೋದನ್ನು ಒಂದು ಗೊತ್ತಾಗತ್ತೆ. ಹೀಗೆ ನಾವು ಮುಂದೆನೂ ಕೂಡ ಸ್ವಲ್ಪ ಯುನೈಟೆಡ್ ಆಗಿರೋದನ್ನು ಕಲಿಬೋದು.